ನಮಸ್ಕಾರ ಸ್ನೇಹಿತರೆ, ಹಂಪಿ ಟ್ರಾವೆಲ್ ಟೈಮ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ನೋಡ್ತಾ ಇದ್ದೀವಿ ಹೊಸಪೇಟೆಯ ಹಿಂದೂ ಮಹಾಗಣಪತಿ ವಿಸರ್ಜನೆಯ ಒಂದು ಸನ್ನಿವೇಶವನ್ನು. ಸೊ ನಗರದ ಈ ಮೇನ್ ಬಜಾರ್ ರಸ್ತೆ ಸಂಪೂರ್ಣವಾಗಿ ಕೇಸರಿಮಯವಾಗಿದೆ, ಎಲ್ಲೆಲ್ಲೂ ಕೇಸರಿ. ನಗರದ ಮುಖ್ಯ ಭಾಗವಾದ ಮೇನ್ ಬಜಾರ್ ಇಂದು ಸಂಪೂರ್ಣ ಭಕ್ತಿಯಿಂದ ಉತ್ಸಾಹದಿಂದ ಕಂಗೊಳಿಸ್ತಾ ಇದೆ. ಇದು ಸಾಮಾನ್ಯ ದಿನವಲ್ಲ, ಇದು ಹನ್ನೊಂದನೇ ದಿನದ ಮಹಾಗಣಪತಿ ವಿಸರ್ಜನೆ. ನಗರದ ವಡಕರಾಯ ದೇವಸ್ಥಾನದ ಹತ್ತಿರ ಭವ್ಯವಾಗಿ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಸುಮಾರು ಇಪ್ಪತ್ತಡಿ ಎತ್ತರದ ಗಣೇಶನ ವಿಗ್ರಹ ಕೇಸರಿ ಆಭರಣ ಧರಿಸಿದಂತಾಗಿ ಭಕ್ತರ ಮನಸ್ಸಿಗೆ ಶಾಂತಿಯನ್ನು ಕೊಡ್ತಾ ಇದೆ. ಪೂರ್ತಿ ನಗರವೇ ಕೇಸರಿಮಯವಾಗಿದೆ. ಮೇನ್ ಬಜಾರ್ ರಸ್ತೆ ಇಡೀ ಕೇಸರಿ ಬಣ್ಣದಲ್ಲಿ ತೇಲ್ತಾ ಇತ್ತು. ನಗರವೇ ಒಂದು ಭಕ್ತಿ ಸಮುದ್ರವಾಗಿದೆ. ದೊಡ್ಡ ಲಾರಿ ಮೇಲೆ ಬೃಹತ್ ಗಣಪನ ವಿಗ್ರಹವನ್ನು ನೋಡ್ಬೋದು. ಈ ಹಿಂದೂ ಮಹಾಗಣಪತಿಯನ್ನ ವಡಕರಾಯ ದೇವಸ್ಥಾನದ ಹತ್ತಿರ ಪ್ರತಿಷ್ಠಾಪನೆ ಮಾಡಲಾಗಿದೆ. ತುಂಬ ಸುಂದರವಾದ ಅದ್ಭುತವಾದ ಒಂದು ಗಣೇಶ. ಹನ್ನೊಂದನೇ ದಿನ ಇದರ ವಿಸರ್ಜನೆ ನಡೆಯುತ್ತೆ. ಅಂದರೆ ಈ ದಿನ ಅದರ ಬಗ್ಗೆ ನಾವು ನೋಡೋಣ ಮುಂದೆ.
ಓಂಕಾರ ಗಣಪತಿಗೆ, ಶ್ರೀ ವಿನಾಯಕನಿಗೆ.
ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ. ನೋಡಿ ಎಷ್ಟು ಸುಂದರವಾಗಿದೆ ಈ ಗಣೇಶ. ಈ ಗಣೇಶನ ಒಯ್ಯಲು ಮೆರವಣಿಗೆ ಮುಖಾಂತರ ಲಾರಿಯಲ್ಲಿ ಒಯ್ಯಲು ರೆಡಿ ಆಗ್ತಾ ಇದ್ದಾನೆ ಗಣೇಶ. ಮಧ್ಯಾಹ್ನವೇ ಈ ಗಣೇಶ ಆಗಲೇ ರೆಡಿ ಆಗ್ತಾ ಇದ್ದಾನೆ. ತುಂಬ ಸುಂದರವಾದ ಒಂದು ಗಣೇಶ. ಸಾಯಂಕಾಲ ಆರು ಗಂಟೆಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ನಗರದ ವಡಕರಾಯ ದೇವಸ್ಥಾನ ಹತ್ತಿರ ಭವ್ಯವಾಗಿ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಸುಮಾರು ಇಪ್ಪತ್ತಡಿ ಎತ್ತರದ ಗಣೇಶನ ವಿಗ್ರಹ ಕೇಸರಿ ಆಭರಣ ಧರಿಸಿದಂತಾಗಿ ಭಕ್ತರ ಮನಸ್ಸಿಗೆ ಶಕ್ತಿ, ಶಾಂತಿ ಮತ್ತು ಸಂತೋಷವನ್ನು ನೀಡ್ತಾ ಇತ್ತು. ಕೇಸರಿಮಯ ನಗರ ಅಂದ್ರೆ ತಪ್ಪಾಗಲ್ಲ. ಈ ದಿನ ಮೇನ್ ಬಜಾರ್ ರಸ್ತೆ ಇಡೀ ಕೇಸರಿಯ ಬಣ್ಣದಲ್ಲಿ ತೇಲ್ತಾ ಇತ್ತು. ಎಲ್ಲೆಡೆ ಕೇಸರಿ ಬಾವುಟ, ಕೇಸರಿ ಧ್ವಜ, ಕೇಸರಿಯ ಅಲೆ, ನಗರವೇ ಒಂದು ಭಕ್ತಿ ಸಮುದ್ರದಂತಾಗಿದೆ.
ದೊಡ್ಡ ಲಾರಿಯ ಮೇಲೆ ನಿಂತಿದ್ದ ಗಣೇಶ ಅಲಂಕಾರ ಮಾಡಿ ಅದ್ದೂರಿ ಮೆರವಣಿಗೆ ರೆಡಿ ಆಗ್ತಾ ಇದ್ದಾರೆ. ಲಾರಿಯ ಸುತ್ತಮುತ್ತ ಸಾವಿರಾರು ಜನರು ಕೈ ಮುಗಿದು ಗಣಪತಿ ಬಪ್ಪ ಮೋರೆ ಎಂದು ಘೋಷಣೆ ಕೂಗ್ತಾ ಇದ್ದಾರೆ. ಎಲ್ಲೆಲ್ಲೂ ಉತ್ಸಾಹ, ಡೋಲು, ತಾಶೆ, ಡಿಜೆ ಸದ್ದು. ಡಿಜೆ ಸದ್ದಿಗೆ ಯುವಕ ಯುವತಿಯರು ಉತ್ಸಾಹದಿಂದ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಭಕ್ತಿಯ ಜೊತೆಗೆ ಉತ್ಸಾಹ, ಸಂಭ್ರಮ, ಕುಣಿತ ಎಲ್ಲವೂ ಒಂದೇ ಹಬ್ಬದಲ್ಲಿ ಉಂಟಾಗಿದೆ. ಸುಮಾರು ಒಂದು ಕಿಲೋಮೀಟರ್ವರೆಗೆ ಜನದಟ್ಟಣೆ ಉಂಟಾಗಿದೆ. ಗಿಜಿಗಿಜಿ ಅನ್ನುವಷ್ಟು ಜನರು ನಿಂತು ಮೆರವಣಿಗೆಯನ್ನು ನೋಡ್ತಾ ಇದ್ದಾರೆ. ಹೊಸಪೇಟೆಯ ಬೀದಿಗಳು ಇಷ್ಟು ಸುಂದರವಾಗಿ ಅಲಂಕಾರಗೊಂಡಿದ್ದು ನೋಡೋದೇ ಒಂದು ಆನಂದ. ಹನ್ನೊಂದನೆಯ ದಿನದ ವಿಸರ್ಜನಾ ಸಂಭ್ರಮ ಇದು ಹಿಂದೂ ಮಹಾಗಣಪತಿಯ. ಎದೆ ನಡುಗುವಷ್ಟಿರುವ ಡಿ ಜೆ ಸದ್ದಿಗೆ ಹುಚ್ಚೆದ್ದು ಕುಣಿತಾ ಇದ್ದಾರೆ ಜನ. ಎಲ್ಲೆಲ್ಲೂ ಕೇಸರಿ. ಸೊ ಈ ಹಿಂದೂ ಮಹಾಗಣಪತಿ ನಮ್ಮೆಲ್ಲ ಜನರ ಒಗ್ಗೂಡಿಸ್ಲಿಕ್ಕೆ ಒಂದು ಅನುಕೂಲ, ಒಂದು ಸಂದರ್ಭ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಈಗ ನೋಡ್ತಾ ಇದ್ದೀರಲ್ಲ, ಇದು ಚಿತ್ರಕೇರಿಯ ಗಣೇಶ. ನೋಡಿ, ಇದು ಕೂಡ ಎಷ್ಟು ದೊಡ್ಡ ಗಣೇಶ. ಹುಚ್ಚೆದ್ದು ಜನರು ಕುಣಿತಾ ಇದ್ದಾರೆ. ನೋಡಿ, ಸಾಕಷ್ಟು ಜನರು ಬರ್ತಾ ಇದ್ದಾರೆ. ಗಣಪತಿ ಬಪ್ಪ ಮೋರೆ. ನೋಡಿ, ಎಷ್ಟು ಸುಂದರವಾದ ಒಂದು ಗಣೇಶನನ್ನು ನೋಡ್ತಾ ಇದ್ದಾರೆ. ಜನರು ಕೇಕೆ ಹಾಕಿ ಸಿಳ್ಳೆ ಹಾಕಿ ಕುಣಿತಾ ಇದ್ದಾರೆ ಗಣೇಶನ ಮುಂದೆ. ಡಿ ಜೆ ಸದ್ದು ನಮ್ಮ ಮೈ ನಡುಗಿಸ್ತಾ ಇದೆ.
ಪಟಾಕಿಗಳ ಅಬ್ಬರ ನೋಡ್ಬೋದು. ಮೇನ್ ಬಜಾರ್ ರಸ್ತೆಯಲ್ಲಿ ನೀವು ಈ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ರು. ಈಗ ಮೂರು ಅಂಗಡಿ ಸರ್ಕಲಲ್ಲಿ ನಿಂತ್ಕೊಂಡಿದೆ ಗಣೇಶ. ಪಟಾಕಿ ಹಚ್ಚಿ ಸಂಭ್ರಮಿಸ್ತಾ ಇದ್ದಾರೆ. ಗಣೇಶನ ಮೆರವಣಿಗೆ ಕೊನೆಯ ಹಂತಕ್ಕೆ ಬರ್ತಾ ಇದೆ. ಸ್ನೇಹಿತರೆ, ನೀವು ನೋಡ್ಬೋದು ಎಷ್ಟು ಜನ ಕುಣಿತಾ ಇದ್ದಾರೆ ನೋಡಿ ಇಲ್ಲಿ. ಈ ಹತ್ತು ಗಂಟೆ ಮೇಲೆ ಡಿ ಜೆ ಬಂದಾಗಿದೆ. ಹಾಗಾಗಿ ಜನರು ತಾಶೆ ಸದ್ದಿಗೆ ಕುಣಿತಾ ಇದ್ದಾರೆ. ಹೆಣ್ಣು ಗಂಡು ಎಂಬ ಭೇದವಿಲ್ಲದೆ ಈ ಗಣೇಶನ ಮುಂದೆ ಭಕ್ತಿ ಪರವಶರಾಗಿ ಕುಣಿತಾ ಇದ್ದಾರೆ. ನೀವು ನೋಡ್ಬೋದು, ಇದು ಹಿಂದೂ ಮಹಾಗಣಪತಿಯ ದರ್ಶನವನ್ನು ನೀವು ಮಾಡ್ತಾ ಇದ್ರಿ ಈಗ. ಹಿಂದೂ ಗಣಪತಿ ಹೊಸಪೇಟೆಯ. ಸೊ ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ, ಹಿಂದೂ ಮಹಾಗಣಪತಿ ವಿಸರ್ಜನೆ ಹೊಸಪೇಟೆಯಲ್ಲಿ. ಮತ್ತೆ ಸಿಗೋಣ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.